Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ ಒಂದು ಗಂಟೆ ಆಯ್ತು ಮಧ್ಯಾಹ್ನ. ಜಸ್ಟ್ ಇವಾಗ ಪೇಟೆಗೆ ಹೋಗಿ ಬಂದು ಮೀನು ತೊಗೊಂಡು ಬಂದು ಸಾರು ಮಾಡಿ ಇಟ್ಟಿದ್ದೀವಿ. ಇನ್ನು ಊಟ ಆಗಿಲ್ಲ, ಆಗಬೇಕಷ್ಟೇ. ಇವತ್ತು ತುಂಬಾ ವಾತಾವರಣ ಒಂಥರ ಮಳೆ ಬರೋ ಮೋಡ ಥರ ಉಂಟು, ನಿಮ್ಗೆ ಬ್ಯಾಕ್ಗ್ರೌಂಡಲ್ಲಿ ನೋಡಿದರೆ ಗೊತ್ತಾಗ್ಬೋದು. ಇವತ್ತು ಹಾಗೆ ಮರಣಕಟ್ಟೆ ಮಾಡಲಿಕ್ಕೆ ಬಂದಿದ್ದಾರೆ. ಒಂದಷ್ಟು ಮರಣಕಟ್ಟೆ ಮಾಡಿ ಅವರಿಗೆ ಊಟಕ್ಕೆ ಹೋಗಿದ್ದರು. ಹಾಗೆ ಮತ್ತು ಮರಣಕಟ್ಟೆಗೆ ಈ ಸಲ ನಮ್ಮದೇ ನಮ್ಮ ಕಂಪ್ನಿದೇ ಒಂದು ಆಯುರ್ವೇದಿಕ್ಕಿಂದ ಗೊಬ್ಬರ ಹಾಕುವಂತ ಇದ್ದೇವೆ. ಅದು ಯಾವ ರೀತಿ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಪ್ಯಾಕೆಟ್ ಬಂದು ಇದೇನೇನೆ, ಇದು ಬಂದು ಭೂವಸ್ತ್ರ ಅಂತ. ಇದು ಮೊನ್ನೆ ಹೊಡೆದು ಸ್ವಲ್ಪ ಹೂವಿನ ಗಿಡಕ್ಕೆ ಹಾಕಿದ್ದೀವಿ. ಹಾಗಾಗಿ ಇದು ಬಂದು ಎರಡು ಕೆ ಜಿ ಪ್ಯಾಕೆಟ್. ಇನ್ನು ಇದನ್ನು ಹಾಕುವ. ಒಂದು ಒಳಗಡೆ ಈ ರೀತಿ ಇರ್ತದೆ. ಇದನ್ನು ಒಂದು ಹೆಡ್ಗೆ ಮಣ್ಣಿಗೆ ಮಿಕ್ಸ್ ಮಾಡುವಂಥದ್ದು. ಇನ್ನು ಬನ್ನಿ ಹಾಕುವ. ಎಂತ ಬೆಂಕಿಪಟ್ಟಣನ ಕೊಡ್ತೇವೆ ತಡಿ, ಇದನ್ನು ಹಾಯ್ಕೊಂಬ. ತಕೊಬಂದೆ ಬೆಂಕಿಪಟ್ಟಣ. ಅದು ಅಷ್ಟು ಮಣ್ಣು ಹಾಕೊಂಡು ಕಲ್ಸ್ಕೊಂಬ ಹಂಗೆ.
ಕಲ್ಸಿ ಕಲ್ಸಿ ಒಂದು ಮರ್ಕ ಹಾಕ.
ಎರಡು ಕೈಯಾಗ ಒಟ್ಟಿಗೆ ಒಂದ್ಸಲ ಮಿಕ್ಸ್ ಮಾಡು. ಚವ ಶವ ಚೊಗ
ಮುದ್ದು ಕೆಳಗೆಲ್ಲ
ಘನ ಅದದು ಔಷಧಿ ಮಗದ ಔಷಧಿ ಎಲ್ಲ ಮಾರ್ಕೊಂಡು ಐವತ್ತು ಗ್ರಾಮ ಫಸ್ಟ್ ಹಾಕು. ಎಂತದೆ ದೋಸೆ?
ನಲ್ವತ್ತು ಮರ್ಕ್ ಬದತ್ತ.
ಹೌದು, ಒಂದೊಂದು ಇಷ್ಟಿಷ್ಟು ಒಂದು ಹಿಡಿ ಹಾಕೋದು ಅಷ್ಟೇ ಅಲ್ಲ. ಇವತ್ತು ಬಿಳಿ ಹೂವು ಆಯ್ತು ನೋಡಿ, ಎಷ್ಟು ಚಂದ ಉಂಟಲ್ಲ. ಹಾಗೆ ಸ್ವಲ್ಪ ಪರ್ಪಲ್ ಬೇಬಿ ಮಿಂಗ್ ಸಾರಿ ಬೇಬಿ ಪಿಂಕ್ ಮಿಕ್ಸ್, ಹಾಗೆ ಯೆಲ್ಲೋ ಮತ್ತು ಆರೆಂಜ್.
ತಡಿ.
ಶೌರ್ಯ ಕೆಳ ಬಿಕ್ಕತ್ತೆ ಶೌರ್ಯ, ಹಾಂಗಲ್ಲ ಅಜ್ಜಿ ಹಾಕತ್ತ ತಡಿ.
ನಿಂಗೆ ನಿಂಗೆ ಬೆಂಕಿ ಹಾಕಿ ಮಾಡ್ಕೊಡ್ತೀವಿ, ಬಾ ಬಾ, ಬೆಂಕಿ ಮಾಡ್ಕೊ.
ಇಷ್ಟು ಮರನ ಕಟ್ಟೆ ಮಾಡಿಕ್ಕೆ ಹೋಗಿದ್ರು, ಇನ್ನೀಗ ಬರ್ತಾರೆ ಊಟ ಮಾಡ್ಕೊಂಡು. ಒಂದು ಸೈಡ್ ಒಂದು ಸ್ವಲ್ಪ ಅರ್ಧ ಆಯ್ತು, ಇಲ್ಲಿ ಎಲ್ಲ ಆಯ್ತು, ಈ ಕಡೆ ಎಲ್ಲ ಆಯ್ತು. ಇದು ನೋಡಿ ಅಂತ ಎಷ್ಟು ಚಂದ ಉಂಟಿದ್ರು ಒಳಗಡೆ. ಒಳಗಡೆ ಐದು ಎಸ್ಲೆ ಅಂತ ಇತ್ತು ನೋಡಿ, ಇದು ಎಷ್ಟು ಚಂದ ಉಂಟು. ಫುಲ್ ಯೆಲ್ಲೋ ಕಲರ್ ಸಹ ಆಯ್ತು ನೋಡಿ. ಹಾಗೆ ಇವತ್ತು ಒಂದು ಕೆಲಸ ಇನ್ನು ಬಾಕಿ ಉಳೀತು. ಒಳಗಡೆ ಇನ್ನು ನೆಲ ಒರೆಸ್ಲಿಲ್ಲ, ನೆಲ ಒಂದು ಒರೆಸಿ ಊಟ ಮಾಡೋದಿನ್ನ. ಪೇಟೆ ಕಡೆಯಲ್ಲಿ ಹೋಗಿ ಮೀನು ತಗೊಂಡು ಬಂದೆಲ್ಲ, ಹಾಗಾಗಿ ನೆಲ ಒಂದು ಒರೆಸೋದು ಬಾಕಿ ಉಳಿತು. ಆ ಕೆಲಸ ಒಂದು ಮಾಡಿ ಮತ್ತು ಊಟ ಮಾಡುವಾಗ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಡೇ ವ್ಲಾಗ ವ್ಲಾಗ್ ಕಂಟಿನ್ಯೂ ಆಗಿರ್ತದೆ. ಇವಾಗ ಗಂಟೆ ಹನ್ನೊಂದು ಗಂಟೆ ಆಗ್ತಾ ಬಂತು ಬೆಳಿಗ್ಗೆ. ಬೆಳಿಗ್ಗೆ ಅಂದರೆ ಮಧ್ಯಾಹ್ನ ಹನ್ನೊಂದು ಗಂಟೆ ಆಗ್ತಾ ಬಂತು. ಇವಾಗ ಬೈಂದೂರಿಗೆ ನಾನು ಲೈಸೆನ್ಸ್ ಮಾಡಲಿಕ್ಕೆ ಕೊಟ್ಟಿದ್ದೆ ನೋಡಿ, ಅದಕ್ಕೆ ಎಕ್ಸಾಮ್ ಬರೀಲಿಕ್ಕೆ ಉಂಟಂತೆ, ಅದಕ್ಕೋಸ್ಕರ ಹೋಗಲಿಕ್ಕೆ ರೆಡಿಯಾಗಿದ್ದೀನಿ. ರೆಡಿಯಾಗಿ ಅರ್ಧ ಗಂಟೆನೇ ಆಗೋಯ್ತು. ಶೌರ್ಯ ಏನು ಮಾಡಿದ್ರು ಬಿಡ್ತಾ ಇಲ್ಲ, ಹಾಗಾಗಿ ಇಲ್ಲೇ ನಿಂತ್ಕೊಂಡಿದ್ದೀನಿ. ಹಾಗೆ ನನ್ನ ಕಣ್ಣು ನೋಡಿ ಇಲ್ಲಿ ನಿನ್ನೆ ಆಗಿದ್ದಪ್ಪ ಒಂಥರ ಕೆಂಪಾಯ್ತು, ಹೀಟಿಗೋ ಏನೋ ಗೊತ್ತಿಲ್ಲ, ಒಂದು ಸೈಡ್ ಸ್ವಲ್ಪ ಕೆಂಪಾಯ್ತು ನೋಡಿ. ಮತ್ತು ಈ ಕುರ್ತಾ ಹಾಕ್ಕೊಂಡಿದ್ದೀನಿ ನಾನು, ನಿಮಗೆ ಫುಲ್ ತೋರಿಸ್ತೀನಿ, ಒಂದು ಕಡೆ ಇಟ್ಟುಬಿಟ್ಟು ತೋರಿಸ್ತೀನಿ. ನಾನು ಬೇಗ ಟಾಟಾ ಹೋಗಿ ಮಮ್ ತಕ ಬತ್ತು ಮಗ, ನೀ ಅಜ್ಜುಟ್ಟಿಗೆ ಆಯ್ಕೋದೇವ್ರೆ. ಜಸ್ಟ್ ಇವಾಗ ಅಡಿಗೆ ಆಯ್ತು ನಂದು. ಗಂಟೆ ಬಂದು ಹನ್ನೆರಡು ಗಂಟೆ ಆಯಿತು. ಚಿಕನ್ ಸಾರು ಮಾಡಿ, ಹಾಗೆ ಇವತ್ತು ಸ್ಪೆಷಲಾಗಿ ಚಿಕನ್ ಚಿಲ್ಲಿ ಮಾಡಿದ್ದೀನಿ. ಮರನ ಕಟ್ಟೆ ಮಾಡೋಕ್ಕೆ ಬಂದಿದ್ದಾರೆ, ಸೊ ಅವ್ರು ಊಟಕ್ಕಿದ್ರು. ಸೊ ಹಂಗಾಗಿ ಅಮ್ಮ ಚಿಕನ್ ಸಾರು ಮತ್ತು ಕಬಾಬ್ ಮಾಡಂತ ಹೇಳಿದರು. ಮತ್ತು ಕಬಾಬ್ ಬೇಡ ಅಂತ ಚಿಲ್ಲಿ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಒಂದು ಟೇಸ್ಟ್ ಮಾಡಿ ನೋಡಿದೆ, ಯಾವ ಹೋಟ್ಲಿಗಿಂತನೂ ಕಮ್ಮಿ ಇಲ್ಲ, ಅಷ್ಟು ಸೂಪರಾಗಿ ಬಂದಿತ್ತು. ಮತ್ತು ಚಿಕ್ಕ ಚಿಲ್ಲಿ ಮಾಡೋಕ್ಕೆ ಸ್ಪೆಷಲ್ಲಾಗಿ ಕಾರಣ ಏನಂದರೆ, ಇವತ್ತು ಸಂತು ಬರ್ತಾರೆ ಈಗ ಮಧ್ಯಾಹ್ನ, ಹಾಗಾಗಿ ಅವರಿಗೂ ಇರಲಿ ಅಂತ ಸ್ಪೆಷಲ್ಲಾಗಿ ಮಾಡಿದ್ದೀನಿ. ವಾವ್, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಉಂಟು ನೋಡಿ, ಬಾಯಲ್ಲೇ ನೀರು ಬರ್ತಾ ಉಂಟು. ಸ್ಪೈಸಿಯಾಗಿ ಮಾಡಿದ್ದೀನಿ. ಹಾಗೆ ನಿನ್ನೆ ಎಕ್ಸಾಮ್ ಕೂಡ, ಇದು ನಿನ್ನೆ ನಿನ್ನೆದಲ್ಲ ಮೂರ್ನಾಲ್ಕು ದಿನ ಆಯಿತು ವ್ಲಾಗ್ನ ಶುರು ಮಾಡಿ. ಆ್ಯಕ್ಚುಲಿ ಎಂತಂದರೆ ನಿನ್ನೆ ಎಕ್ಸಾಮ್ ಬರ್ತಿಕ್ಕೆ ಬಂದೆ ನಾನು. ಮೊನ್ನೆ ಹೋಗಿದ್ದೆ, ಅವತ್ತು ಸರ್ವರ್ ಇಲ್ಲ, ವಾಪಸ್ ಕಳಿಸಿದ್ರು. ಮತ್ತು ನಿನ್ನೆ ಅವ್ರೇನು ಕಾಲ್ ಮಾಡಿಲ್ಲ, ನಾನೇ ಹೋಗಿ ಬಂದೆ. ನೋಡುವ, ನನ್ನ ಪುಣ್ಯಕ್ಕೆ ಸರ್ವರ್ ಸಿಕ್ಕರೆ ಬೇಗ ಎಕ್ಸಾಮ್ ಆದರೆ ಬೇಗ ಬೇಗ ಲೈಸೆನ್ಸ್ ಸಿಗ್ತದಲ್ಲ ಅಂತ ಹೋದೆ. ನಿನ್ನೆ ಪಾಸ್ ಆಯಿತು ಎಕ್ಸಾಮ. ಇನ್ನೊಂದು ಮೂವತ್ತು ದಿನ ಬಿಟ್ಟು ಬರಲಿಕ್ಕೆ ಹೇಳಿದ್ದಾರೆ. ಹಾಗೆ ಇವತ್ತು ಒಂದು ಸ್ವಲ್ಪ ಕಣ್ಣು ಪರವಾಗಿಲ್ಲ ನೋಡಿ, ರೆಡ್ ಆಯಿತು ಒಂದು ಸ್ವಲ್ಪ. ನಮ್ಮಮ್ಮ ಹೇಳ್ತಾಯಿದ್ರು ದೃಷ್ಟಿ ಆಗಿದೆ ಇರಬೇಕು, ಅದಕ್ಕೋಸ್ಕರ ಒಂದಲ್ದಿರು ಒಂದು ಸಮಸ್ಯೆ ಬರ್ತಾಯಿದೆ ಅಂತ ಇರ್ಬೋದು. ನಾನು ಕೆಲವೊಂದೆಲ್ಲ ಹಾಕ್ತೀನಲ್ಲ, ಅದಕ್ಕೋಸ್ಕರ ದೃಷ್ಟಿ ಆಗಿರ್ಬೋದು. ಯಾರು ಕೆಟ್ಟ ಕಣ್ಣು ನಮ್ಮ ಮೇಲೆ ಬೀಳದೇ ಇರಲಿ. ಹಾಗೆ ಚಿಲ್ಲಿ ಚಿಕನು ಮತ್ತು ಚಿಕನ್ ಸಾರು ಮಾತ್ರ ಸೂಪರ್ ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಕೆಲಸದವರ ಅವರಿಗೆ ಊಟಕ್ಕೆ ಹಾಕಿದಾಗ ಅವ್ರ ಹತ್ರ ರಿವ್ಯೂ ಕೇಳ್ತೀನಿ ಹೇಗಂತ. ಹಾಗೆ ಇನ್ನು ನೆಲ ಒಂದು ಒರೆಸ್ಲಿಕ್ಕೆ ಬಾಕಿ ಉಂಟು, ಅದೊಂದು ಕೆಲಸ ಮಾಡಿ ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಜಸ್ಟ್ ಪಾತ್ರೆ ತೊಳೆದ್ಬಿಟ್ಟೆ, ಇನ್ನು ನೆಲ ಒಂದು ಒರೆಸ್ಲಿಕ್ಕೆ ಬಾಕಿ ಉಂಟು. ಸುಮ್ಮನೆ ಸುಸ್ತಾಗ್ತಾ ಉಂಟು. ಹೋಗಿ ಚಿಕನ್ ತಂದೆಲ್ಲ ಮಾಡಬೇಕಾದ್ರೆ ಇಷ್ಟೊತ್ತಾಯಿತು, ಸಾಕು ಒಂಥರ ತಲೆ ತೆತ್ತಾ ಉಂಟು. ಇದು ನಮ್ಮ ಇವಾಗ ಸದ್ಯಕ್ಕೆಲ್ಲ ಕ್ಲೀನ್ ಮಾಡಿದ್ದೀವಿ. ಅಮ್ಮ ಇದೆಲ್ಲ ಅಮ್ಮ ಕ್ಲೀನ್ ಮಾಡಿ ಇಟ್ಟಿದ್ದಾಳೆ. ಇದೆಲ್ಲ ಹಾಗೆ ಒಂದೊಂದು ಲೋಟ ಎಲ್ಲ ಇರ್ತದೆ. ಹಾಗೆ ಪಾತ್ರೆ ಕೂಡ ತೊಳೆದಾಯ್ತು. ಇದು ಈ ಕಡೆ ಅಡುಗೆ ಮನೆ, ಈ ಕಡೆ ಇರೋ ಒಲೆನ ಈ ಕಡೆ ಶಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ನೋಡುವ ಏನೆಲ್ಲ ಆಗ್ತದೆ ಅಂತ. ಹಾಗೆ ಇಷ್ಟೇನೆ, ಇನ್ನು ನೆಲ ಎಲ್ಲ ಒರೆಸ್ಲಿಕ್ಕೆ ಬಾಕಿ ಉಂಟು. ನೆಲ ಎಲ್ಲ ಒರೆಸಿ ಆಮೇಲೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಟಂಟಡಾಯ್. ನೆಲ ಎಲ್ಲ ಒರೆಸಿ ಸಹ ಆಯಿತು, ಕೆಲಸ ಎಲ್ಲ ಮುಗೀತು. ಹೇಳಿ ಸೂಪರ್.
ವಿಡಿಯೋ ಮಾಡಿ ಯಾರಿಗೂ ಡಾನ್ಸ್.
ಸೂಪರ್ ಹೇಳಿ.
ಸೂಪರ್ ಇತ್ತಾ?
ಭಕ್ತರ ಪೊರೆ ಭವಗೆ ರಕಭೂಷಣ ಸುಕುಮಾರ ಗಜವದನ ಚರಣ ಕಮಲಕಾರತಿ ಎತ್ತಿರೆ ಆರತಿ ಎತ್ತಿರೆ.
ಕೌತು ಹರನಿಯೆನುತ
ಹಾಯ್ ಬ್ಯಾಗ್.
ಸಂತರ ಪೊರವ ಗಿರೀಶ.